ನಿಶಾ. ನಾ ಇವತ್ತು ಈ ಕ್ಲಾಸಿನಲ್ಲಿ ವ್ಯಾಕರಣದ ಮಾಹಿತಿ ಕುರಿತು ನೋಡೋಣ. ಮೊದಲೇ ಕ್ಲಾಸಿನಲ್ಲಿ ನಾನು ಕನ್ನಡ ಸಂಧಿಗಳನ್ನು ಕುರಿತು ನೋಡಿದ್ದೀವಿ. ಈ ಕ್ಲಾಸಿನಲ್ಲಿ ನಾವು ಸಂಸ್ಕೃತ ಸಂಧಿಗಳನ್ನು ಕುರಿತು ನೋಡೋಣ. ಈ ಸಂಸ್ಕೃತ ಸಂಧಿ ಎಂದರೆ ಎರಡು ಸಂಸ್ಕೃತ ಶಬ್ದಗಳು ಸೇರಿದಾಗ ಪರಸ್ಪರ ಎದುರಾದ ಅಕ್ಷರಗಳ ನಡುವೆ ಏನು ಸಂಧಿಯಾದರೆ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ನಾವು ಕರಿತೀವಿ. ಎರಡು ಸಂಸ್ಕೃತ ಶಬ್ದಗಳಲ್ಲಿ ಸೇರಿದಾಗ ಅಕ್ಷರಗಳ ನಡುವೆ ಆಗಿರುವಂಥದ್ದು. ಅದರಲ್ಲಿ ನಾವು ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿಯನ್ನು ಕುರಿತು ನಾವು ನೋಡೋಣ. ಈ ಸವರ್ಣ ದೀರ್ಘ ಸಂಧಿಗಳು ಎಂದರೇನು? ಒಂದೇ ಜಾತಿಯ ಸ್ವರಾಕ್ಷರಗಳು ಪರಸ್ಪರ ಸೇರಿ ದೀರ್ಘ ರೂಪ ಏನು ಪಡಿತದಲ್ಲ, ಆ ಪಡೆಯುವುದೇ ಸವರ್ಣ ದೀರ್ಘ ಸಂಧಿ ಅಂತ ನಾವು ಕರಿತೀವಿ. ಈ ಉದಾಹರಣೆಗೋಸ್ಕರ ಪೂರ್ವ ಪದದ ಕೊನೆಯ ಅ ಹಾಗೂ ಉತ್ತರ ಪದದ ಮೊದಲಿನ ಅ ಸೇರಿ ಆಗ್ತದಲ್ಲ ಅದನ್ನು. ಅಂತೆಯೇ E plus E equal to E ಅಂದರೆ ದೀರ್ಘವಾಗಿ, ಉ ಪ್ಲಸ್ ಉ ಸೇರಿದರೆ ಊ ಆಗುತ್ತದೆ. ಉದಾಹರಣೆಗೆ ಈ ರೀತಿಯಾಗಿ ಸವರ್ಣ ದೀರ್ಘ ಸಂಧಿಗಳನ್ನು ನಾವು ಗುರುತಿಸಬಹುದು. ಈ ಸವರ್ಣ ದೀರ್ಘ ಸಂಧಿಗಳಿಗೆ ಉದಾಹರಣೆಗಳು ಈಗ ಕೆಳಗಿನಂತೆ ನಾವು ನೋಡಬಹುದು. ಉದಾಹರಣೆಗಾಗಿ ಮೊದಲನೇದಾಗಿ ದೇವ ಪ್ಲಸ್ ಅಸುರ, ದೇವಸುರ. ದೇವ ಪ್ಲಸ್ ಅಸುರ ಏನಾಗ್ತದೆ? ದೇವಸುರ. ಎರಡನೇದಾಗಿ ದೇವ ಪ್ಲಸ್ ಆಲಯ ಈಕ್ವಲ್ ಟು ದೇವಾಲಯ. ದೇವ ಪ್ಲಸ್ ಆಲಯ ದೇವಾಲಯ. ಮೂರನೇದಾಗಿ ಮಹಾ ಪ್ಲಸ್ ಆತ್ಮ ಈಕ್ವಲ್ ಟು ಮಹಾತ್ಮ. ಮಹಾ ಪ್ಲಸ್ ಆತ್ಮ ಮಹಾತ್ಮ. ಇದನ್ನು ಕೂಡ ಸವರ್ಣ ದೀರ್ಘ ಸಂಧಿಗೆ ಒಂದು ಉದಾಹರಣೆ. ನಾಲ್ಕನೇದು ರವಿ ಪ್ಲಸ್ ಇಂದ್ರ ರವೀಂದ್ರ. ರವಿ ಪ್ಲಸ್ ಇಂದ್ರ ರವೀಂದ್ರ. ಕೊನೆಯದಾಗಿ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಗಿರಿ ಪ್ಲಸ್ ಈಶ ಗಿರೀಶ. ಇದು ಕೂಡ ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳನ್ನು ನಾವು ಈ ರೀತಿಯಾಗಿ ಕಾಣಬಹುದು. ಈ ಸಂಸ್ಕೃತ ಸಂಧಿಯಲ್ಲಿ ಮತ್ತೆ ಗುಣಸಂಧಿ ಅಂತ ನಾವು ನೋಡ್ತೀವಿ. ಸಂಸ್ಕೃತ ಸಂಧಿಯಲ್ಲಿ ಇದನ್ನು ಕೂಡ ಒಂದು ಪಾರ್ಟಾಗಿ ಬರ್ತದೆ, ಇದು ಗುಣಸಂಧಿ. ಈ ಗುಣಸಂಧಿ ಅಂದರೆ ಏನಪ್ಪ ಅಂದರೆ ಅ ಆಕಾರಗಳ ಮುಂದೆ ಇ ಈ ಕಾರವು ಬಂದಾಗ ಎ ಕಾರವು, ಉ ಉ ಕಾರವು ಬಂದಾಗ ಓ ಕಾರವು, ರು ಕಾರವು ಬಂದಾಗ ಅರ್ ಕಾರವು ಏನು ಸೇರ್ತದಲ್ಲ ಅದನ್ನು ನಾವು ಗುಣಸಂಧಿ ಅಂತ ನಾವು ಕರಿತೀವಿ. ಈ ಗುಣಸಂಧಿಗೂ ಕೂಡ ಅನೇಕ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಉದಾಹರಣೆಗಾಗಿ ಈ ಕೆಳಗಿನಂತೆ ನೋಡೋಣ.
ಮೊದಲನೇದಾಗಿ ಸೂರ ಪ್ಲಸ್ ಇಂದ್ರ ಸೂರೇಂದ್ರ, ಸೂರ ಪ್ಲಸ್ ಇಂದ್ರ ಸುರೇಂದ್ರ, ಇದು ಒಂದು ಉದಾಹರಣೆಯಾಗಿದೆ. ಎರಡನೇದಾಗಿ ದೇವ ಪ್ಲಸ್ ಈಶ ಏನಾಗ್ತದೆ? ದೇವೇಶ. ದೇವ ಪ್ಲಸ್ ಈಶ ದೇವೇಶ. ಚಂದ್ರ ಪ್ಲಸ್ ಉದಯ ಏನಾಗ್ತದೆ? ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ಚಂದ್ರ ಪ್ಲಸ್ ಉದಯ ಚಂದ್ರೋದಯ. ನಾಲ್ಕನೇದು ಉದಾಹರಣೆಗಾಗಿ ಮಹಾ ಪ್ಲಸ್ ಋಷಿ ಏನಾಗ್ತದೆ? ಮಹರ್ಷಿ. ಮಹಾ ಪ್ಲಸ್ ಋಷಿ ಮಹರ್ಷಿ. ಇದು ಉದಾಹರಣೆಗಳು. ಮೂರನೇದಾಗಿ ನಾವು ಇನ್ನೊಂದು ಸಂಧಿಯನ್ನು ನೋಡ್ತೀವಿ, ಅದು ವೃದ್ಧಿ ಸಂಧಿ. ಯಾವ ಸಂಧಿ ಅಂದರೆ ಅದು ವೃದ್ಧಿ ಸಂಧಿ. ಈ ವೃದ್ಧಿ ಸಂಧಿಯು ಕೂಡ ಸಂಸ್ಕೃತಿಯ ಸಂಧಿಯ ಒಂದು ವಿಧವಾಗಿದೆ. ಈ ವೃದ್ಧಿ ಸಂಧಿ ಎಂದರೆ ಅ ಆ ಕಾರಗಳ ಮುಂದೆ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡು ಸ್ಥಾನದಲ್ಲಿ ಔಕಾರ ಅಂತ ಆದೇಶ ಏನಾಗ್ತದಲ್ಲ, ಅದಕ್ಕೆ ನಾವು ವೃದ್ಧಿ ಸಂಧಿ ಅಂತ ನಾವು ಕರಿತೀವಿ. ಈ ವೃದ್ಧಿ ಸಂಧಿಗೂ ಕೂಡ ಅನೇಕ ಉದಾಹರಣೆಗಳನ್ನು ನಾವು ನೋಡಬಹುದು. ಮೊದಲನೇದು ಉದಾಹರಣೆಗಾಗಿ ಅದರಲ್ಲಿ ಒಂದನೇದು ಏಕ ಪ್ಲಸ್ ಏಕ, ಏಕ ಪ್ಲಸ್ ಏಕ ಏಕೈಕ, ಇದು ಒಂದು ಉದಾಹರಣೆ. ಎರಡನೇ ಉದಾಹರಣೆ ಏನಂದರೆ ಶಿವ ಪ್ಲಸ್ ಐಕ್ಯ ಶಿವೈಕ್ಯ, ಶಿವ ಪ್ಲಸ್ ಐಕ್ಯ ಶಿವೈಕ್ಯ. ಮೂರನೇದೇನೆಂದರೆ ಮಹಾ ಪ್ಲಸ್ ಔದಾರ್ಯ, ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ. ನಾಲ್ಕನೇದಾಗಿ ವನ ಪ್ಲಸ್ ಔಷಧ, ವನ ಪ್ಲಸ್ ಔಷಧ ಏನಾಗ್ತದೆ? ವನೌಷಧ. ಇದು ಕೂಡ ಒಂದು ಉದಾಹರಣೆಯನ್ನು ನಾವು ನೋಡಬಹುದು. ನೆಕ್ಸ್ಟ್ ಯಾವುದಂದರೆ ಯಣಸಂಧಿ. ಸಂಸ್ಕೃತ ಸಂಧಿಯಲ್ಲಿ ಯಣಸಂಧಿಯು ಕೂಡ ಒಂದು ನಾವು ಕಾಣಬಹುದು. ಈ ಯಣಸಂಧಿ ಎಂದರೆ ಇ ಇ ಈ ಉ ಉ ರು ಕಾರ ಸವರ್ಣ ದೀರ್ಘ ಸಂಧಿ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯ ಕಾರವು, ಉ ಊ ಕಾರಗಳಿಗೆ ವ ಕಾರವು ಮತ್ತು ರು ಕಾರಕ್ಕೆ ರ ಕಾರವು ಆದೇಶಗಳಾಗಿ ಬಂದರೆ ಅದನ್ನು ನಾವು ಯಣಸಂಧಿ ಅಂತ ನಾವು ಕರಿತೀವಿ. ಈ ಯಣಸಂಧಿಗೂ ಕೂಡ ಅನೇಕ ಉದಾಹರಣೆಗಳನ್ನು ನಾವು ಕಾಣಬಹುದು. ಉದಾಹರಣೆಗಾಗಿ ಇಲ್ಲಿ ಮೊದಲನೇದು ಇತಿ ಪ್ಲಸ್ ಆದಿ ಇತ್ಯಾದಿ, ಇತಿ ಪ್ಲಸ್ ಆದಿ ಇತ್ಯಾದಿ.
ಎರಡನೇ ಉದಾಹರಣೆಗಾಗಿ ಜಾತಿ ಪ್ಲಸ್ ಅತೀತ, ಜಾತ್ಯತೀತ. ಜಾತಿ ಪ್ಲಸ್ ಅತೀತ, ಜಾತ್ಯತೀತ. ಇದು ಕೂಡ ಒಂದು ಉದಾಹರಣೆಯನ್ನಾಗಿ ನಾವು ಕಾಣಬಹುದು. ಮನು ಪ್ಲಸ್ ಅಂತರ, ಮನ್ವಂತರ. ಮನು ಪ್ಲಸ್ ಅಂತರ, ಮನ್ವಂತರ. ಕೊನೆಯದಾಗಿ ಪಿತೃ ಪ್ಲಸ್ ಅರ್ಜಿತ, ಪಿತ್ರಾರ್ಜಿತ. ಪಿತೃ ಪ್ಲಸ್ ಅರ್ಜಿತ, ಪಿತ್ರಾರ್ಜಿತ. ಇವೆಲ್ಲವೂ ಎಣಸಂಧಿಗೆ ಉದಾಹರಣೆಗಳು ಈ ಕ್ಲಾಸಿನಲ್ಲಿ. Thank you.